Parashurama ದೇವರು ನಮ್ಮೆಲ್ಲರ ಮೇಲೆ ಅನುಗ್ರಹವನ್ನು ಮಾಡುವುದಕ್ಕೆ ಅವತಾರವನ್ನು ಮಾಡಿ ಎಷ್ಟು ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ, ಎಂತಹ ಸಂದೇಶಗಳನ್ನು ನೀಡಿದ್ದಾರೆ. ಹಿಂದೆ ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ ಈ ರೀತಿಯಾಗಿ ಪರಶುರಾಮ ದೇವರು ಅನುಗ್ರಹ ಮಾಡಿದ್ರು ಅಂತ ತಿಳಿಯಬೇಡಿ. ಇವತ್ತಿಗೂ ನಮ್ಮ ನಿಮ್ಮೆಲ್ಲರಲ್ಲಿ ಅಂತರ್ಯಾಮಿಯಾಗಿದ್ದು ನಮಗೆ ಅನುಗ್ರಹವನ್ನು ಮಾಡುವ ಮಹಾನುಭಾವರು ಪರಶುರಾಮ ದೇವರು. ಪರಶುರಾಮ ದೇವರ ಪಿತೃಭಕ್ತಿ, ಮಾತೃಭಕ್ತಿ ಎಂತಹ ಅದ್ಭುತವಾದದ್ದು. ಯಾವ ರೀತಿ ತಾಯಿಯ ಸೇವೆಯನ್ನು ಮಾಡಬೇಕು, ತಂದೆಯ ಸೇವೆಯನ್ನು ಮಾಡಬೇಕು ಅಂತ ಜಗತ್ತಿಗೆ ತೋರಿಸಿದ ಮಹಾನುಭಾವರು ಪರಶುರಾಮ ದೇವರು. ಶ್ರೀರಾಮಚಂದ್ರ ಪ್ರಭುವೂ ಹಾಗೆ ತಂದೆಯ ಮಾತನ್ನು ಪರಿಪಾಲನೆ ಮಾಡುವುದಕ್ಕೆ ರಾಜ್ಯವನ್ನು ತ್ಯಾಗ ಮಾಡಿ ಅರಣ್ಯಕ್ಕೆ ಹೋಗಿ ಪಿತೃವಾಕ್ಯ ಪರಿಪಾಲನ ಧುರಂಧರ ಅಂತ ತಾನು ಪ್ರಸಿದ್ಧನಾಗೋದಲ್ಲ, ನೀವು ಹೀಗಾಗಬೇಕು ಅಂತ ಜಗತ್ತಿಗೆ ತಿಳಿಸಿದ ಮಹಾನುಭಾವ. ಎಲ್ಲ ತಂದೆಗಳ ತಂದೆಯಾಗಿದ್ದರೂ, ತನಗೆ ತಂದೆ ಯಾರಿಲ್ಲದಿದ್ದರೂ ತಾನೊಬ್ಬ ಮಗ ಅಂತ ಅನಿಸಿಕೊಂಡು ತಂದೆಯ ಸೇವೆ ಹೇಗೆ ಮಾಡಬೇಕು ಅಂತ ತೋರಿಸಿದ ಶ್ರೀರಾಮಚಂದ್ರ. ಅದರಂತೆಯೇ ಪರಶುರಾಮ ದೇವರು ಸಕಲ ಜಗನ್ನಿಯಾಮಕ, ಎಲ್ಲರಿಗೂ ಅವನೇ ತಂದೆ, ಅವನೇ ತಾಯಿ, ತ್ವಮೇವ ಮಾತಾ ಚ ಪಿತಾ ತ್ವಮೇವ. ಆದರೆ ಸ್ವಾಮಿ ಪ್ರಾಯಃ ಪುರಾಣದಲ್ಲಿ ಇತಿಹಾಸದಲ್ಲಿ ಬಂದದ್ದಲ್ಲ, ದೇವರ ಮಹಿಮೆಗೆ ಅನುಗುಣವಾಗಿ ಹೀಗೆ ಚಿಂತನೆ ಮಾಡ್ಬೋದು. ದೇವರ ಅಂದಿರ್ಬೋದು, ಏನಪ್ಪ ಯಮ, ನನ್ನ ತಾಯಿಗೆ ಸ್ವಲ್ಪ ರೋಗಗಳು ಬರೋ ಹಾಗೆ ಮಾಡಿ, ಬೇಗನೆ ಮರಣ ಆಗೋ ಹಾಗೆ ಮಾಡು, ಬೇಗ ಮುಪ್ಪು ಬಂದು ಸಾಯೋ ಹಾಗಾದರೂ ಮಾಡು, ಸಾಯೋ ಸ್ಥಿತಿ ಬಂದರೂ ಸಾಯದೇ ಇರೋ ಹಾಗೆ ಅವಳನ್ನು ರಕ್ಷಣೆ ಮಾಡಿ, ತಾಯಿಯ ಸೇವೆ ಹೇಗೆ ಮಾಡಬೇಕು ಅಂತ ನಾನು ತೋರಿಸ್ತೇನೆ ಅಂತ ಅಂದಿರಬಹುದೋ ಏನೋ. ಆಗ ರೋಗಗಳಿಗೆ ಸಂಸ್ಕೃತದಲ್ಲಿ ಗದ ಅಂತಾರೆ. ಅಗದ ಅಂದರೆ ಔಷಧ, ಗದ ಅಂದರೆ ರೋಗ. ಹೀಗೇನಾದರೂ ಅಂದಿರಬಹುದು, ಒಂದು ಸ್ವಲ್ಪ ನನ್ನ ತಾಯಿಗೆ ಗದ ಕೊಟ್ಟು, ಗದಾ ಪ್ರಹಾರ ಮಾಡೋದು ಬೇಡ, ಒಂದಷ್ಟು ಗದ ಕೊಟ್ಟಾದರೂ ಅವಳಿಗೆ ಕಷ್ಟ ಕೊಟ್ಟರೆ ನಾನು ಸೇವೆ ಮಾಡಿ ಹೀಗೆ ಸೇವೆ ಮಾಡಬೇಕು ಅಂತ ಜಗತ್ತಿಗೆ ತೋರಿಸ್ತೇನೆ ಅಂದರೆ ಯಮದೇವರು ಗದ ಗದ ನಡಗಿದರು. ತಾಯಿಗೆ ಗದ ಕೊಡೋದೇ ನಿನ್ನ ತಾಯಿಗೆ ಬೇಡಪ್ಪ, ಒಂದಿಷ್ಟು ಮುಪ್ಪಾದರೂ ಕೊಡು ಅಂತ.
ಜರ ಅಂದರೆ ಮುಪ್ಪು, ಹಿಂದಿ ಒಳಗೆ ಜರ ಅಂದರೆ ಸ್ವಲ್ಪ. ಜರ ಜರ ಆದರೂ ಕೊಡು ಅಂತಂದರೆ ಅದನ್ನೂ ಜರಿದು ಹಿಂಜರಿದು ಹೋದ ಯಮ, ಅದನ್ನು ಮಾಡಲಿಕ್ಕೂ ಆಗಲಿಲ್ಲ. ಸರಿ, ನೇರವಾಗಿ ಮರಣವನ್ನೇ ಕೊಡು ಅಂತಂದರೆ ನಿನ್ನ ತಾಯಿಗೆ ಮರಣ ಕೊಡೋದೇ ನಾನು ಅಂತ. ಮರಣ ಅಂತ ಕೇಳಿದಾಗ ಮರ ಮರ ಮರಿಗಿ ತನ್ನ ರಮಣನ ಜೊತೆಗೆ ರಮಣವನ್ನೇ ಮಾಡುವಂತೆ ಮಾಡಿದನೇ ಹೊರತು ಮರಣ ಕೊಡಲಿಕ್ಕೆ ಧೈರ್ಯ ಮಾಡಲಿಲ್ಲ ಯಮ. ಪರಶುರಾಮ ಅಂದ, ನನ್ನ ಹಣೆ ಬರಹ ಏನಪ್ಪ ಇದು, ನಾನು ಹೇಗೆ ತಾಯಿಯ ಸೇವೆಯನ್ನು ಮಾಡಿ ತೋರಿಸಲಿ, ಇದು ಬೇಡ ಬೇಡ ಅಂತ ಒಂದು ಹೊಸ ಕ್ರಮವನ್ನೇ ಸೃಷ್ಟಿ ಮಾಡಿದ. ತಾಯಿಯೇ ಏನೋ ಅಪರಾಧ ಮಾಡಿದ ಹಾಗೆ ಅವಳಲ್ಲಿ ಪ್ರಚೋದನೆ ಮಾಡಿ ಹಾಗೆ ಮಾಡಿಸಿ, ಅದಕ್ಕಾಗಿ ತಂದೆ ಆಜ್ಞೆ ಮಾಡಿದ, ನಿನ್ನ ತಾಯಿಯ ರುಂಡವನ್ನೇ ಕತ್ತರಿಸು, ನನ್ನ ಆಜ್ಞೆಯನ್ನು ಪಾಲನೆ ಮಾಡದ ನಿನ್ನ ಅಣ್ಣಂದಿರ ರುಂಡವನ್ನು ಕತ್ತರಿಸು ಅಂತ ತಂದೆಯ ಮೂಲಕ ತಾನೇ ಆಜ್ಞೆ ಮಾಡಿಸಿ ಸರಸರ ಅಂತ ಎಲ್ಲರ ರುಂಡವನ್ನು ಕತ್ತರಿಸಿ ಎರಡನೇ ಕ್ಷಣಕ್ಕೆ ಏನು ಬೇಕು ನಿನಗೆ ಕೇಳು ಅಂತ ಜಮದಗ್ನಿ ಋಷಿಗಳು ಕೇಳಿದರೆ ಮಹಾನುಭಾವರು ಪರಶುರಾಮ ದೇವರು ಏನು ಕೇಳಬೇಕು? ತಾಯಿ ಬದುಕಬೇಕು, ಅಣ್ಣಂದಿರೆಲ್ಲ ಬದುಕಬೇಕು, ಅವರು ಸುಖವಾಗಿರಬೇಕು, ಯಾವ ಹಳೆ ದ್ವೇಷ ಶಾಪ ಕೊಟ್ರಿ ಅಥವಾ ಆಜ್ಞೆ ಮಾಡಿದಿರಿ ಅಂತ ನಿಮ್ಮ ಮೇಲೂ ಅವರಿಗೆ ಕೋಪ ಬೇಡ, ಕೊಂದೆ ಅಂತ ನನ್ನ ಮೇಲೂ ಕೋಪ ಬೇಡ, ನಮ್ಮೆಲ್ಲರ ಮೇಲೆ ಪ್ರೀತಿಯಿಂದ ಮೊದಲಿನಂತೆ ಬಾಳಬೇಕು ಅಂತ. ಇದೇ ಕೆಲಸ ನಾವು ಮಾಡ್ತೀವಿ ಅಂತ ಯಾರೂ ಅನ್ಲಿಕ್ಕೆ ಹೋಗಬೇಡ್ರಿ. ನಿಮ್ಮ ನಿಮ್ಮ ಅಪ್ಪಂದರಿಗೆ ಆ ತರಹ ಶಾಪ ಕೊಡೋ ಯೋಗ್ಯತೆಯೂ ಇಲ್ಲ, ವರ ಕೊಡೋ ಯೋಗ್ಯತೆಯೂ ಇಲ್ಲ. ಅಕಸ್ಮಾತ್ ವರ ಕೊಡದೇ ಇದ್ದರೆ ನಾನು ಬದುಕಿಸ್ತೇನೆ ಎನ್ನುವಂತಹ ಧೈರ್ಯ ಪರಶುರಾಮ ದೇವರಿಗಿತ್ತು. ಆ ಧೈರ್ಯ ಅಂತೂ ನಿಮಗೆ ಸರ್ವಥಾ ಇಲ್ಲ. ಉತ್ಸಾಹರಿಗೆ ಹೋಗಬೇಡಿ. ತತ್ವ ಎಷ್ಟು ತಿಳಿಯಬೇಕು, ತಂದೆ ತಾಯಿಗಳ ಸೇವೆಯನ್ನು ಮಾಡಬೇಕು ಅನ್ನೋದು ಇದರೊಳಗೆ ತಥ್ಯ. ದೇವಸ್ಥಾನಕ್ಕೆ ಹೋದಾಗ ಯಾರೂ ಇಲ್ಲ ಅಂತ ನಾನು ಹೇಳೋದಿಲ್ಲ. ಈ ಭಾರತ ದೇಶದ ಮಣ್ಣಿನಲ್ಲಿ ಬಹಳ ಜನ ಮಾತೃಭಕ್ತರು ಪಿತೃಭಕ್ತರಿದ್ದಾರೆ, ಈ ವಿಶ್ವಾಸ ನಮಗಿದೆ. ಆದರೆ ಹೇಳಿ, ಪ್ರಾಯ 70% ಜನ ಸ್ವಾರ್ಥಕ್ಕಾಗಿ ಕೇಳುವವರಿದ್ದಾರೆ. ನಮ್ಮ ತಂದೆಗೆ ಆರೋಗ್ಯವಾಗಬೇಕು, ತಾಯಿಗೆ ಆರೋಗ್ಯವಾಗಬೇಕು, ತಾಯಿ ಇನ್ನಷ್ಟು ದಿವಸ ಜೀವಂತವಾಗಿರಲಿ, ತಂದೆ ಸುಖವಾಗಿರಲಿ, ಅವರು ಸಾಧನೆಯನ್ನು ಮಾಡಲಿ ಅಂತ ದೇವರಿಗೆ ಪ್ರದಕ್ಷಿಣೆ ನಮಸ್ಕಾರ ಹಾಕೋ ಜನ ಎಷ್ಟು ಜನ ಇದ್ದಾರೆ ಹೇಳಿ? ಬಹಳ ಜನ ಇಲ್ಲ, ಬಹಳ ಕಡಿಮೆ ಜನ ಇದ್ದಾರೆ. ನನಗೆ ಸುಖ ಆಗಬೇಕು, ನಾನು ಹಣವಂತನಾಗಬೇಕು, ನನಗೆ ಐಶ್ವರ್ಯ ಅಧಿಕಾರ ಬೇಕು ಅಂತ ಕೇಳುವವರಿದ್ದಾರೆ ಹೊರತು ತಾಯಿಗಾಗಿ ಕೇಳುವವರಿಲ್ಲ. ಅದಕ್ಕೊಂದು ಸ್ಟೇಜ್ ನಿರ್ಮಾಣ ಮಾಡಿ ತೋರಿಸಿದ ಪರಶುರಾಮ ದೇವರು. ಏನು ಬೇಕು ವರ ಕೇಳು ಅಂದರೆ ಬೇಕಾದ ಕೇಳಬಹುದಾಗಿತ್ತು ಪರಶುರಾಮ ದೇವರು. ಅಖಂಡ ಭೂಮಂಡಲದ ಏಕಛತ್ರಾಧಿಪತಿಯಾಗಿ ಮೆರೆಯಬೇಕು ಅಂತ ಕೇಳಲಿಲ್ಲ.
ತಾಯಿ ಬದುಕಬೇಕು ಅಂತ ಕೇಳಿದ, ಅಣ್ಣಂದಿರು ಸುಖವಾಗಿರಬೇಕು ಅಂತ ಅವಿಭಕ್ತ ಕುಟುಂಬದ ಸಂದೇಶವನ್ನು ಪರಶುರಾಮ ದೇವರು ನೀಡುತ್ತಾರೆ. ಅಣ್ಣ ತಮ್ಮಂದಿರೆಲ್ಲ ಕೂಡಿಕೊಂಡು ಸುಖವಾಗಿರಬೇಕು, ತಾಯಿ ಸುಖವಾಗಿರಬೇಕು, ತಂದೆಯೂ ಸುಖವಾಗಿರಬೇಕು, ಎಲ್ಲರಲ್ಲಿಯೂ ಏಕಮನಸ್ಸಿರಬೇಕು, ಭಿನ್ನಾಭಿಪ್ರಾಯ ಇರಬಾರದು. ಇದನ್ನು ವರವಾಗಿ ಕೇಳಿದ. ಎಲ್ಲರೂ ಪ್ರೀತಿಯಿಂದ ಬಾಳಬೇಕು, ಜೊತೆಗೆ ಬಾಳಬೇಕು, ಒಬ್ಬರ ಹಿತವನ್ನು ಇನ್ನೊಬ್ಬರು ಬಯಸಬೇಕು ಅನ್ನುವಂತಹ ಒಂದು ದೊಡ್ಡ ಸಂದೇಶವನ್ನು ಪರಶುರಾಮ ದೇವರು ಕೊಟ್ಟರು. ಅದನ್ನು ಕೊಡೋದಕ್ಕೆ ಈ ನಾಟಕ ಮಾಡಲೇಬೇಕಾಗಿತ್ತು ಪರಶುರಾಮ ದೇವರು. ನಾವು ಅದರೊಳಗಿನ ತಥ್ಯವನ್ನು ತಿಳಿಯಬೇಕು. 21 ಬಾರಿ ಭೂಪ್ರದಕ್ಷಿಣೆ ಮಾಡಿ ಎಲ್ಲ ದುಷ್ಟಕ್ಷತ್ರಿಯರನ್ನು ಸಂಹಾರ ಮಾಡಿ ಧರ್ಮದ ರಾಜ್ಯವನ್ನು ಸ್ಥಾಪನೆ ಮಾಡಿದ ಧೀರ ಬ್ರಾಹ್ಮಣ ಅಂದರೆ ಪರಶುರಾಮ ದೇವರು. ಅನಂತ ಧೈರ್ಯ, ಅನಂತ ಪರಾಕ್ರಮ ಪರಶುರಾಮ ದೇವರು. ಇದೇನು ಸಂಖ್ಯೆಯೋ, 21 ಬಾರಿ ಎಲ್ಲ ದುಷ್ಟರ ಸಂಹಾರ ಮಾಡಿ 22ನೆಯ ಬಾರಿ ಅತ್ಯಂತ ಧರ್ಮದ ನ್ಯಾಯದ ಶುದ್ಧವಾದ ರಾಜ್ಯವನ್ನು ಸ್ಥಾಪನೆ ಮಾಡಿದವರು ಪರಶುರಾಮ ದೇವರು ಅಂತ ಈ ಸಂಖ್ಯೆಯನ್ನು ನೋಡಿದರೆ 21 ಮತಗಳನ್ನು ನಿರಾಕರಣೆ ಮಾಡಿ 22ನೆಯದಾಗಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಶುದ್ಧವಾದ ಸತ್ಸಿದ್ಧಾಂತದ ಸ್ಥಾಪನೆಯನ್ನು ಮಾಡುವುದರ ಹಿನ್ನೆಲೆಯಲ್ಲಿ ಪರಶುರಾಮ ದೇವರ ವಿಶೇಷವಾದ ಪ್ರೇರಣೆ ಇದೆ, ಆ ಸೂಚನೆ ಇದೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. 21 ಮೋದಕಗಳನ್ನು ಮುಂದಿಟ್ಟು ಗಣಪತಿಯನ್ನು ಕೂಡಿಸಿದರೆ ಒಟ್ಟು 22. ಆದರೆ 21 ಮೋದಕಗಳನ್ನು ಖಾಲಿ ಮಾಡಿ ಅದನ್ನು ಅಗದು ತಿಂದು ಚರ್ವಣ ಮಾಡಿ 22ನೆಯ ಗಣಪತಿ ಮಾತ್ರ ನಮಗೆ ಅಲ್ಲಿ ಕಾಣಿಸ್ತಾನೆ, 21 ಮೋದಕಗಳು ಕಾಣಿಸೋದಿಲ್ಲ. ಆ ರೀತಿ 21 ವಿಘ್ನಗಳೇನು ತತ್ವಜ್ಞಾನದ ಮಾರ್ಗದಲ್ಲಿ ಬಂದಿವೆ ಅದೆಲ್ಲವನ್ನು ದೂರ ಮಾಡಿ 22ನೆಯದವರಾಗಿ ವಾಯುದೇವರು ಎಲ್ಲ ಜೀವಗಣಗಳಿಗೆ ಪತಿಯಾಗಿ ನಮ್ಮ ಎದುರಿನಲ್ಲಿ ಮೆರೆಯುತ್ತಾರೆ ಅಂತ ಈ ಸಂದರ್ಭದಲ್ಲಿ ಸಂಖ್ಯೆಯ ಮೂಲಕ ನಾವು ಸಂದೇಶವನ್ನು ಪಡೆಯಬಹುದಾಗಿದೆ. ಇವತ್ತು ಪರಶುರಾಮ ದೇವರ ಅನುಗ್ರಹ ಬಹಳಷ್ಟು ನಮಗೆ ಬೇಕು. ಎಲ್ಲ ತರಹದ ದುಷ್ಟ ಭಾವನೆಗಳಿವೆ ಅನೇಕ ಶಾಸಕರಲ್ಲಿ, ಅನೇಕ ತರಹದ ಅಧಿಕಾರದಲ್ಲಿ ಇದ್ದಂತಹ ಜನರಲ್ಲಿ. ಅವರೆಲ್ಲರೂ ಚೆನ್ನಾಗಿರಲಿ, ಆರೋಗ್ಯವಂತರಾಗಿರಲಿ, ಆದರೆ ಅವರ ಮನಸ್ಸಿನಲ್ಲಿರುವ ಆಶೆ, ಲಂಚಕೋರತನ, ಅಪ್ರಾಮಾಣಿಕತೆ, ದ್ವೇಷ, ಧರ್ಮದ್ರೋಹ, ದೇವರ ಬಗ್ಗೆ ಶ್ರದ್ಧೆ ಇಲ್ಲ, ಪ್ರಜೆಗಳ ಹಿತದ ಕಡೆಗೆ ಆಸಕ್ತಿ ಇಲ್ಲದೆ ಸ್ವಾರ್ಥಪರತೆ, ಈ ತರಹದ ಅನೇಕ ದುರ್ಭಾವನೆಗಳೇನಿವೆ ಅವುಗಳೆಲ್ಲವನ್ನು ಪರಶುರಾಮ ದೇವರು ದೂರ ಮಾಡಿ ಶುದ್ಧವಾದ ರಾಜ್ಯವನ್ನು ಸ್ಥಾಪನೆ ಮಾಡುವುದಕ್ಕೆ ನಾವು ಪ್ರಾರ್ಥನೆ ಮಾಡಬೇಕು. ಪರಶುರಾಮ ದೇವರು ಎಲ್ಲಿದ್ದಾರೆ ಇವತ್ತು? ಹುಡುಕಬೇಡಿ. ಪರಶುರಾಮ ದೇವರು ಅಗ್ನಿಯಲ್ಲಿದ್ದಾರೆ. ಅಗ್ನ್ಯಂತರ್ಗತ ಹರಣೀಪತಿ ಪರಶುರಾಮ. ಯಜ್ಞ ಮಾಡುವಾಗ ಅಗ್ನಿಯಲ್ಲಿ ಪರಶುರಾಮ ಇದ್ದಾನೆ. ಮಾತಿನಲ್ಲಿ, ವಾಗೀಂದ್ರಿಯದಲ್ಲಿ, ನಮ್ಮ ನಾಲಿಗೆಯಲ್ಲಿ ಪರಶುರಾಮ ಇದ್ದಾನೆ. ಜಿಹ್ವೆಯಲ್ಲಿಯೂ ಅದರೊಳಗಿನ ವಾಗೀಂದ್ರಿಯದಲ್ಲಿಯೂ ಪರಶುರಾಮ ದೇವರಿದ್ದಾರೆ. ಹಾಗಾದರೆ ಇವತ್ತು ಮತ್ತೆ ರಾಜ್ಯದ ಸ್ಥಾಪನೆ ಮಾಡೋದಕ್ಕೆ ಪರಶುರಾಮ ದೇವರನ್ನು ಹೋಗಿ ಎಲ್ಲರನ್ನ ಸಂಹಾರ ಮಾಡಿ ಬರ್ರಿ ಅಂತ ನಾವು ಕೇಳೋದು ಬೇಡ. ನಮಗೆಲ್ಲ ರಾಜಕಾರಣಿಗಳ ಬಗ್ಗೆ ತುಂಬ ಅಭಿಮಾನ ಇದೆ, ಅವರೆಲ್ಲ ಬದುಕಲಿ. ಆದರೆ ಯಜ್ಞಯಾಗಗಳನ್ನು ನಮ್ಮ ಬ್ರಾಹ್ಮಣರೆಲ್ಲ ಮಾಡಲಿ, ಜೊತೆಗೆ ವಾಗೀಂದ್ರಿಯದಿಂದ ಚೆನ್ನಾಗಿ ಪಾರಾಯಣ ಮಾಡಲಿ. ದೇವರಿಗೋಸ್ಕರ ವಿಷ್ಣು ಸಹಸ್ರನಾಮ, ವಾಯುದೇವರ ಪ್ರೀತಿಗಾಗಿ ಸುಂದರಕಾಂಡದ ಪಾರಾಯಣ ಮಾಡಲಿ. ಅಂದರೆ ಅದು ಏನಲ್ಲ, ಅದು ಪರಶುರಾಮ ದೇವರನ್ನು ಎಬ್ಬಿಸಿದಂತೆ. ಯಜ್ಞದಲ್ಲಿ ಅಗ್ನಿಯೊಳಗೆ ಪರಶುರಾಮ, ಯಜ್ಞದೊಳಗೆ ಆಹುತಿ ಹಾಕುವ ಮೂಲಕ ಪರಶುರಾಮನನ್ನು ಅಲ್ಲಿ ಪ್ರಾರ್ಥಿಸೋಣ, ವಾಗೀಂದ್ರಿಯದಲ್ಲಿರುವಂತಹ ಪರಶುರಾಮ ದೇವರನ್ನು ಪ್ರಾರ್ಥಿಸೋಣ. ಚೆನ್ನಾಗಿ ಪಾರಾಯಣ ಮಾಡಿಸೋದಕ್ಕೆ, ಚೆನ್ನಾಗಿ ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ಬುದ್ಧಿವಾದ ಹೇಳುವುದಕ್ಕೆ, ಹೇಳಿದರೆ ಮನಸ್ಸಿನಲ್ಲಿ ನಾಟುವುದಕ್ಕೆ ಪ್ರಾರ್ಥಿಸೋಣ. ಈ ರೀತಿ ಪರಶುರಾಮನ ಶಕ್ತಿ ಮತ್ತೆ ಜಾಗೃತವಾದರೆ ನಿಶ್ಚಿತವಾಗಿಯೂ ನಮ್ಮ ಭಾರತದೊಳಗೆ, ಈ ಅಖಂಡ ಭಾರತದೊಳಗೆ, ಕಾಶ್ಮೀರವು ಸೇರಿದಂತೆ ಇರುವ ನಮ್ಮ ಅಖಂಡ ಭಾರತದೊಳಗೆ ಮತ್ತೆ ರಾಮರಾಜ್ಯದ ಸ್ಥಾಪನೆಯಾಗುವುದರೊಳಗೆ ಯಾವ ಸಂಶಯವಿಲ್ಲ. ಪರಶುರಾಮ ದೇವರು ಆ ಕಾರ್ಯವನ್ನು ಮಾಡಬೇಕು ಅಂತ ನಾವು ಪ್ರಾರ್ಥನೆಯನ್ನು ಮಾಡೋಣ. ಮಾತೃಭಕ್ತಿ, ಪಿತೃಭಕ್ತಿ, ಶುದ್ಧವಾದ ತತ್ವಜ್ಞಾನ, ಸಮೃದ್ಧವಾದ ಧರ್ಮದ ರಾಜ್ಯ, ಇದನ್ನು ಕರುಣಿಸುವಂತೆ ಪರಶುರಾಮ ದೇವರು ಯಾವಾಗಲೂ ಭಗವಂತನ ನಾಮೋಚ್ಚಾರಣೆ ನಮ್ಮ ವಾಗೀಂದ್ರಿಯದಿಂದ ಬರುವಂತೆ ಕೃಪೆ ಮಾಡಲಿ ಅಂತ ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ಶ್ರೀ.